ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ತು ನಾನು ತೋರಿಸ್ತಾ ಇರೋದು ಸುಲ್ಪಟ್ಟೆ ಎಲೆಯಿಂದ ಸಿಂಬೆ ಮಾಡೋದು ಹೇಗೆ ಅನ್ನೋದನ್ನ ತೋರಿಸ್ತಾ ಇದ್ದೀನಿ. ನೋಡಿ, ಈ ಥರ ಎಲೆಯಲ್ಲಿ ಈ ಥರ ಬಿಡಿಸ್ಕೊಬೇಕು ಒಂದೊಂದಿನ. ಸುಲ್ಪಟ್ಟೆ ಎಲೆಯಿಂದ ಬಿಡಿಸಿರೋದು ಎಲೆ ಮತ್ತು ಈ ಥರ ಕಡ್ಡಿ ಒಂದು ತಗೊಳ್ಳಿ. ತಗೊಂಡು ನೋಡಿ, ಈ ಥರ ಬಿಡಿಸಿ ಒಂದು ಆರು ಸೆಟ್ ಎತ್ತಿಟ್ಕೊಬೇಕು. ನೋಡಿ, ಈ ಥರ ಮಡಚಿ ಈ ಥರ ಮಡಚಿ ಇದರೊಳಗೆ ಕಡ್ಡಿನ ಸೇರಿಸಿ ಈ ಥರ ಬಲಗಡಿಗೆ ಫೋಲ್ಡ್ ಮಾಡಬೇಕು. ಈ ಥರ ಬಲಗಡಿಗೆ ಫೋಲ್ಡ್ ಮಾಡ್ತಾ ಮಾಡ್ತಾ ತಿರುಗಿಸ್ತಾ ಇರಬೇಕು ಎಲೆನ. ಇದನ್ನು ತಿರುಗಿಸ್ತಾ ತಿರುಗಿಸ್ತಾ ಇನ್ನೊಂದು ಎಲೆನ ಇದಕ್ಕೆ ಅಟ್ಯಾಚ್ ಮಾಡ್ತಾ ಹೋಗ್ತಾ ಇರಬೇಕು. ನೋಡಿ, ಈ ಥರ ಒಳಗಡೆಗೆ ಇದನ್ನು ಸೇರಿಸ್ಕೊಂಡು ಬಲಗಡಿಗೆ ಮಡಚ್ತಾ ಮಡಚ್ಕೊಂಡು ಹೋಗ್ತಾ ಇರ್ಬೇಕು ಇದನ್ನ. ನೋಡಿ, ಈ ಥರ. ಇದು ನನಗೂ ಗೊತ್ತಿಲ್ಲ, ನಮ್ಮ ಆಂಟಿ ಮಾಡ್ತಾ ಇರೋದು, ನಾನು ವೀಡಿಯೋ ಮಾಡ್ತಾಯಿದ್ದೀನಿ. ಇದು ನಿಮ್ಗೆ ಯೂಸ್ ಆಗ್ಬೋದು ಅಂತ ನಾನು ವೀಡಿಯೋ ಮಾಡಿ ಹಾಕ್ತಾಯಿದ್ದೀನಿ. ಇದು ತುಂಬ ಈಸಿ, ಆರಾಮಾಗಿ ಎಣಿಬೋದು ಇದನ್ನು. ಒಂದ್ಸರಿ ನೋಡ್ಕೊಬೇಕಷ್ಟೇ ಇದು. ಇದನ್ನು ಟೈಟಾಗಿ ತಿರುಗಿಸ್ತಾ ಇರಬೇಕು. ನಿಮಗೆ ಸಿಂಬೆ ಹಾಕುವಾಗ ಗೊತ್ತಾಗ್ಬಿಡುತ್ತೆ ಟೈಟು ಲೂಸ್ ಇದೆಯಾ ಅಂತ. ನಮ್ಮ ಚಾನಲ್ ನಿಮ್ಗೆ ಇಷ್ಟ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಈ ಥರ ಟೈಟಾಗಿ ಸುತ್ತಾ ಇರಬೇಕು, ರಿವರ್ಸ್ ಮಾಡಬೇಡ್ರಿ. ನೀವು ಬಲಗಡೆಗೆ ಸುತ್ತಿದ್ರೆ ಬಲಗಡೆಗೆ ಸುತ್ತಾ ಇರಬೇಕು. ಇದನ್ನ ರಿವರ್ಸ್ ಮಾಡಿದ್ರೆ ಇದು ಬಿಚ್ಕೊಂಬಿಡುತ್ತೆ. ಇದು ನಿಮಗೆ ಯೂಸ್ ಆಗ್ಬೋದು, ಒಂದ್ಸರಿ ಟ್ರೈ ಮಾಡಿ ನೋಡಿ. ಇವಾಗೇನು ಸಿಂಬೆ ಅಂದರೆ ರೆಡಿನೇ ಸಿಕ್ಬಿಡುತ್ತೆ ಸ್ಟೀಲ್ದು. ಆದರೆ ಸುಲ್ಪಟ್ಟೆ ಎಲೆಯಿಂದ ಮಾಡಿರೋದು ತುಂಬ ಬಾಳಿಕೆ ಬರುತ್ತೆ, ತುಂಬ ಯೂಸ್ ಆಗುತ್ತೆ. ಟ್ರೈ ಮಾಡಿ ನೋಡಿ. ಸುಲ್ಪಟ್ಟೆ ಎಲೆಯಿಂದ ತಿಂಡಿ ಪ್ಲೇಟು ಸಿಗುತ್ತೆ, ಅದು ತುಂಬ ಚೆನ್ನಾಗಿರುತ್ತೆ. ನನಗೆ ಅದು ಇದ್ರ ಬಗ್ಗೆ ಅಷ್ಟೊಂದೇನು ಗೊತ್ತಿಲ್ಲ, ನಮ್ಮ ಆಂಟಿ ಎಣಿತಿದ್ರು, ಅದಕ್ಕೆ ನಾನು ವೀಡಿಯೋ ಮಾಡಿದ್ದೀನಿ, ನಿಮ್ಗೆ ಯೂಸ್ ಆಗ್ಬೋದು ಅಂತ. ನನಗೆ ಗೊತ್ತಿರೋವಷ್ಟು ಹೇಳಿದ್ದೀನಿ. ನನಗೆ ಒಂದು ಸ್ವಲ್ಪ ಗಂಟ್ಲು ಪ್ರಾಬ್ಲಮ್ ಇದೆ, ಅದಕ್ಕೆ ನಾನು ನಿಧಾನಕ್ಕೆ ಮಾತಾಡ್ತಾ ಇದ್ದೀನಿ. ನಿಮ್ಗೆ ಈ ವಿಡಿಯೋ ಇಷ್ಟ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ.
ಆಲ್ಮೋಸ್ಟ್ ನೋಡಿ ಆಗಿದೆ ಇದು. ಈ ಥರ ಅದರೊಳಗಡೆ ಇದನ್ನ ಮಾಡಿಬಿಟ್ಟು ಟೈಟಾಗಿ ಸುತ್ತಾ ಇರಬೇಕು. ಒಂದು ಎಲೆ ತಗೊಂಡು ನೋಡಿ ಸೈಡಲ್ಲಿ ಕೊಂಕಣಿ ಬಂದಿರೋ ಥರ ಅದನ್ನೆಲ್ಲ ನೋಡಿ ಈ ಥರ ಒಳಮಕ್ ಮಾಡಿ ಇದನ್ನು ಫುಲ್ಲು ಸುತ್ತಬೇಕು ನೀಟಾಗಿ. ನೀಟಾಗಿ ಸುತ್ತಿ ನೋಡಿ ಸೈಡಲ್ಲಿ ಬಂದಿರೋದನ್ನ ಈ ಥರ ಕಟ್ ಮಾಡಿದ್ರೆ ಸಿಂಬೆ ರೆಡಿ ಆಗುತ್ತೆ. ನೋಡು, ರೆಡಿಯಾಗಿದೆ. ನಮ್ಮ ಚಾನಲ್ ನಿಮ್ಗೆ ಇಷ್ಟ ಆಗಿದರೆ ಲೈಕ್ ಮಾಡಿ. Thank you.